ಸ್ವಾಗತ. ಇಂದಿನ ಡೀಪ್ ಡೈವ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ರೋಮನ್ರಿಗೆ ಬರೆದ ಪತ್ರದ ಒಂದು ಆ, ತುಂಬಾ ಮುಖ್ಯವಾದ ಭಾಗ ನೋಡ್ತಾ ಇದ್ದೀವಿ.
ಹೌದು, ಅಧ್ಯಾಯ ಐದು, ವಚನ ಒಂದು ಮತ್ತೆ ಮೂರರಿಂದ ಐದು.
ಕರೆಕ್ಟ್. ಮತ್ತೆ ಇದರ ಜೊತೆಗೆ Z sixteen one nought two R five eight seven nine point two ಅನ್ನೋ ಒಂದು ವ್ಯಾಖ್ಯಾನವನ್ನು ನೋಡ್ತೇವೆ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ನಂಬಿಕೆಯಿಂದ ಸಿಗುವ ಶಾಂತಿ ಮತ್ತೆ ಕಷ್ಟಗಳು ಬಂದಾಗಲೂ ಭರವಸೆ ಹೇಗೆ ಹುಟ್ಟುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಹೌದು, ಇದು ನಿಜಕ್ಕೂ ಆಳವಾದ ವಿಷಯ.
ಸರಿ, ಮೊದಲಿಗೆ ಆ ಮೂಲ ವಾಕ್ಯವನ್ನೇ ಕೇಳೋಣ, ಸ್ವಲ್ಪ ಗಮನ ಇಟ್ಟು. ಆದದರಿಂದ ನಾವು ನಂಬಿಕೆಯಿಂದ ನೀತಿವಂತರೆಂದು ನಿರ್ಣಯಿಸಲ್ಪಟ್ಟಿರಲಾಗಿ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ದೇವರೊಂದಿಗೆ ಸಮಾಧಾನದಲ್ಲಿರುವೆವು. ಅದು ಮಾತ್ರವಲ್ಲದೆ ಸಂಕಟವು ತಾಳ್ಮೆಯನ್ನು, ತಾಳ್ಮೆಯು ಪರೀಕ್ಷೆಯನ್ನು, ಪರೀಕ್ಷೆಯು ನಿರೀಕ್ಷೆಯನ್ನು ಉಂಟುಮಾಡುತ್ತದೆಂದು ತಿಳಿದು ಸಂಕಟಗಳಲ್ಲಿಯೂ ಹೆಚ್ಚಳ ಪಡುತ್ತೇವು. ನಿರೀಕ್ಷೆಯು ನಾಚಿಕೆ ಪಡಿಸುವುದಿಲ್ಲ, ಏಕೆಂದರೆ ನಮಗೆ ಕೊಡಲ್ಪಟ್ಟಿರುವ ಪವಿತ್ರಾತ್ಮನ ಮೂಲಕ ದೇವರ ಪ್ರೀತಿಯು ನಮ್ಮ ಹೃದಯಗಳಲ್ಲಿ ಸುರಿಸಲ್ಪಟ್ಟಿದೆ. ಓಕೆ, ಇದರ ಮೊದಲನೇ ಭಾಗವೇ ಗಮನ ಸೆಳೆಯುತ್ತೆ. ದೇವರೊಂದಿಗೆ ಸಮಾಧಾನದಲ್ಲಿರುವೆವು ಅಂದ್ರೆ ಶಾಂತಿ. ಇದು ಹೇಗೆ?
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್. ಈ ಸಮಾಧಾನ ಅಥವಾ ಶಾಂತಿ ಅಂತೀವಲ್ಲ, ಇದು ನಾವೇನೋ ಸರಿ ಮಾಡಿದ್ಕೆ ಅಥವಾ ನಮ್ಮ ಪ್ರಯತ್ನಕ್ಕೆ ಸಿಗೋದಲ್ಲ.
ಓ, ಹಾಗಲ್ಲ.
ಇಲ್ಲ, ಪಠ್ಯ ಸ್ಪಷ್ಟವಾಗಿ ಹೇಳುತ್ತೆ, ನಂಬಿಕೆಯಿಂದ ನೀತಿವಂತರೆಂದು ನಿರ್ಣಯಿಸಲ್ಪಟ್ಟ ಕಾರಣ. ಅಂದ್ರೆ ಇದು ದೇವ್ರು ಕೊಡೋ ಒಂದು ಸ್ಥಿತಿ, ಯೇಸುಕ್ರಿಸ್ತನ ಮೂಲಕ.
ಸರಿ ಸರಿ, ನಮ್ಮ ಕ್ರಿಯೆಗಳಿಂದಲ್ಲ.
ಖಂಡಿತ ಅಲ್ಲ. ಇದು ಹೊರಗಿನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಮೇಲೆ ನಿಂತಿಲ್ಲ, ಸಂಪೂರ್ಣವಾಗಿ ಆಂತರಿಕವಾದದ್ದು. ಆ ವ್ಯಾಖ್ಯಾನ ಕೂಡ ಇದನ್ನೇ ಹೇಳುತ್ತೆ. ಅದನ್ನ ಹೊಸ ಜೀವಿಗಳಿಗೆ ಅಮೂಲ್ಯವಾದ ಆಲೋಚನೆ ಅಂತ ಕರೆಯುತ್ತೆ.
ಹ್ಮ್
ಅಂದ್ರೆ ಹೊರಗೆ ಎಷ್ಟೇ ಬಿರುಗಾಳಿ ಇರ್ಲಿ, ಒಳಗೆ ಒಂದು ಶಾಂತಿ ಕಾಪಾಡ್ಕೊಳ್ಳೋದು.
ಓಕೆ, ಹಾಗಾದ್ರೆ ಇದು ಒಂದು ಸ್ಥಿರವಾದ ಆಂತರಿಕ ಸ್ಥಿತಿ. ಆದ್ರೆ ತಕ್ಷಣವೇ ಪಠ್ಯ ಒಂದು ಸ್ವಲ್ಪ ವಿಚಿತ್ರವಾದ ಕಡೆ ತಿರುಗುತ್ತಲ್ವಾ, ಸಂಕಟಗಳಲ್ಲಿಯೂ ಹೆಚ್ಚಳ ಪಡ್ತೇವೆ ಅಂತ. ಶಾಂತಿ ಸಿಕ್ಕಿದ ಮೇಲೆ ಸಂಕಟದ ಮಾತು, ಅದರಲ್ಲೂ ಖುಷಿ ಪಡೋದು ಹೇಗೆ ಇದು?
ಹೌದು, ಮೇಲ್ನೋಟಕ್ಕೆ ಇದು ಹೇಗೆ ಸಾಧ್ಯ ಅನಿಸ್ಬೋದು. ಆದ್ರೆ ಇಲ್ಲಿ ಒಂದು ಪ್ರಕ್ರಿಯೆ ಇದೆ, ಅದನ್ನ ಗಮನಿಸ್ಬೇಕು. ಸಂಕಟದಿಂದ ಶುರುವಾಗುತ್ತೆ. ಸಂಕಟ ಏನ್ ಮಾಡತ್ತೆ? ತಾಳ್ಮೆಯನ್ನ ತರುತ್ತೆ.
ತಾಳ್ಮೆ, ಓಕೆ.
ಈ ತಾಳ್ಮೆ ಅಂದ್ರೆ ಸುಮ್ನೆ ಸಹಿಸ್ಕೊಂಡ್ ಕೂರೋದಲ್ಲ, ಕಷ್ಟ ಬಂದಾಗ್ಲೂ ದೃಢವಾಗಿ ನಿಲ್ಲುವ ಶಕ್ತಿ.
ಸ್ಥಿರತೆ.
ಹೌದು. ಆಮೇಲೆ ಈ ತಾಳ್ಮೆಯಿಂದ ಪರೀಕ್ಷೆ ಅಂತ ಹೇಳ್ತೆ, ಅಂದ್ರೆ ಅನುಭವ ಅಥವಾ ಅನುಮೋದನೆಗೊಂಡ ಸ್ಥಿತಿ.
ಕಷ್ಟಗಳ ಮೂಲಕ ನಾವು ಹೋದಾಗ ನಮ್ಮ ನಂಬಿಕೆ ಎಷ್ಟು ನಿಜ ಅಂತ ನಮ್ಗೆ ಗೊತ್ತಾಗತ್ತೆ, ಪರೀಕ್ಷೆಗೆ ಒಳಪಟ್ಟಾಗೆ.
ಹ್ಮ್ ಒಂದ್ ರೀತಿ ಪಾತ್ರ ದೃಢ ಆಗೋದು.
ಎಕ್ಸಾಕ್ಟ್ಲಿ. ಆ ಅನುಭವದಿಂದ ಕೊನೆಗೆ ಬರೋದೇ ನಿರೀಕ್ಷೆ ಅಥವಾ ಭರವಸೆ.
ಹಾಗಾದ್ರೆ ಸಂಕಟಗಳು ಕೇವಲ ಕೆಟ್ಟದಲ್ಲ, ಅವು ನಮ್ಮನ್ನ ರೂಪಿಸೋಕೆ, ನಮ್ಮ ಭರವಸೆಯನ್ನ ಗಟ್ಟಿ ಮಾಡೋಕೆ ಸಹಾಯ ಮಾಡುತ್ತವೆ ಅಂತ ಈ ಪಠ್ಯ ಹೇಳ್ತಿದೀಯಾ?
ಖಂಡಿತವಾಗಿ.
ವ್ಯಾಖ್ಯಾನ ಇದನ್ನ ಹೇಗ್ ನೋಡುತ್ತೆ?
ವ್ಯಾಖ್ಯಾನ ಕೂಡ ಇದೇ ಮಾತನ್ನ ಹೇಳುತ್ತೆ. ಅದು ಹೇರೋ ಹಾಗೆ ಕರ್ತನ ಜನರ ಜೀವನದಲ್ಲಿ ಕಷ್ಟಗಳು, ಸುಖಗಳು ಅಂದ್ರೆ ಮಳೆ ಮತ್ತು ಬಿಸಿಲು ಇದ್ದಾಗೆ ಎರಡೂ ಇರ್ತವೆ.
ಸರಿ.
ಆದ್ರೆ ಮುಖ್ಯವಾದ ವಿಷಯ ಏನು ಅಂದ್ರೆ, ಹೊಸ ಜೀವಿಗಳು ಈ ಸಂಕಟಗಳನ್ನ ಬೇರೆ ತರ ನೋಡ್ತಾರೆ.
ಬೇರೆ ದೃಷ್ಟಿಕೋನದಿಂದ.
ಹೌದು, ಅವರು ಸುಮ್ನೆ ಹಲ್ಲು ಕಚ್ಕೊಂಡು ಸಹಿಸಲ್ಲ, ಬದಲಾಗಿ ತಾಳ್ಮೆಯನ್ನ ಬಳಸ್ಕೊಳ್ತಾರೆ, ಆಕ್ಟಿವ್ ಆಗಿ. ಈ ಪ್ರಕ್ರಿಯೆಯಲ್ಲಿ ಅವರಿಗೆ ತಮ್ಮ ನಂಬಿಕೆ ಎಷ್ಟು ಸತ್ಯ, ದೇವ್ರು ಎಷ್ಟು ನಂಬಿಕಸ್ಥ ಅನ್ನೋದು ಅನುಭವಕ್ಕೆ ಬರುತ್ತೆ.
ಅದೇ ಪರೀಕ್ಷೆ.
ಅದೇ ಪರೀಕ್ಷೆ ಅಥವಾ ಅನುಭವ.
ಇದು ನಿಜಕ್ಕೂ ಕುತೂಹಲ ಕೆರಳಿಸತ್ತೆ. ಅನುಭವದಿಂದ ಭರವಸೆ ಬರ್ತದೆ. ಆಮೇ ಆ ಭರವಸೆ ನಾಚಿಕೆ ಪಡಿಸುವುದಿಲ್ಲ ಅಂತ ಹೇಳಿದೆ. ಸಾಮಾನ್ಯವಾಗಿ ನಾವು ಅಂದ್ಕೊಂಡಿದ್ದು ಆಗದಿದ್ರೆ ನಿರಾಸೆ ಆಗತ್ತೆ, ಕೆಲವೊಮ್ಮೆ ಮುಜುಗರ, ನಾಚಿಕೆ ಕೂಡ ಆಗ್ಬೋದು. ಇದು ಹೇಗೆ ಭಿನ್ನ?
ಹೌದು, ಒಳ್ಳೆ ಪ್ರಶ್ನೆ. ಇಲ್ಲಿಯೇ ಪವಿತ್ರಾತ್ಮನ ಕೆಲಸ ಮುಖ್ಯವಾಗೋದು. ಪಠ್ಯದ ಕೊನೆಯ ಭಾಗ ನೋಡಿ. ಏಕೆಂದರೆ ನಮಗೆ ಕೊಡಲ್ಪಟ್ಟಿರುವ ಪವಿತ್ರಾತ್ಮನ ಮೂಲಕ ದೇವರ ಪ್ರೀತಿಯು ನಮ್ಮ ಹೃದಯಗಳಲ್ಲಿ ಸುರಿಸಲ್ಪಟ್ಟಿದೆ.
ಆ ಹೌದು.
ಅಂದ್ರೆ ಈ ಭರೋಸೆ ಏನಿದೆಯಲ್ಲ, ಇದು ಮನುಷ್ಯರ ಆಶಾವಾದ ಅಲ್ಲ, ಸುಮ್ನೆ ಪಾಸಿಟಿವ್ ಥಿಂಕಿಂಗ್ ಅಲ್ಲ. ಇದು ನಮ್ಮೊಳಗೆ ದೇವರು ಸುರಿಸಿದ ಆತನ ಪ್ರೀತಿಯ ಅನುಭವದ ಮೇಲೆ ನಿಂತಿದೆ.
ದೇವರ ಪ್ರೀತಿಯ ಅನುಭವ.
ಹೌದು, ಕಷ್ಟದ ಮಧ್ಯದಲ್ಲೂ ದೇವರ ಪ್ರೀತಿ ನಮ್ಮ ಜೊತೆ ಇದೆ ಅನ್ನೋ ಆಳವಾದ ಅರಿವು ಅದೇ ಈ ಭರವಸೆಯನ್ನ ಗಟ್ಟಿ ಮಾಡುತ್ತೆ. ಅದಕ್ಕೆ ಅದು ನಾಚಿಕೆ ಪಡಿಸಲ್ಲ. ವ್ಯಾಖ್ಯಾನ ಕೂಡ ಇದನ್ನ ಒತ್ತಿ ಹೇಳುತ್ತೆ. ಆಂತರಿಕವಾಗಿ ದೇವರ ಪ್ರೀತಿಯನ್ನ ಅರಿತುಕೊಳ್ಳೋದೇ ಹೊರಗಿನ ಸವಾಲುಗಳನ್ನ ಎದುರಿಸೋಕೆ ಶಕ್ತಿ ಕೊಡುತ್ತೆ ಅಂತ.
ಓ ವಾವ್! ಹಾಗಾದ್ರೆ ಒಟ್ಟಾರೆಯಾಗಿ ಈ ಭಾಗ ಮತ್ತು ವ್ಯಾಖ್ಯಾನದಿಂದ ನಾವು ಕಲಿಯಬಹುದಾದ ಮುಖ್ಯ ಪಾಠ ಏನು?
ಮುಖ್ಯವಾಗಿ ಎರಡು ವಿಷಯಗಳನ್ಸುತ್ತೆ. ಒಂದು, ನಂಬಿಕೆಯನ್ನ ಸಿಗೋದು ಬರೀ ಆರಂಭದ ಶಾಂತಿ ಅಲ್ಲ. ಎರಡು, ಅದೇ ನಂಬಿಕೆ ಜೀವನದಲ್ಲಿ ಬರುವ ಕಷ್ಟಗಳನ್ನ ಎದುರಿಸೋಕೆ ಒಂದು ಚೌಕಟ್ಟು ಕೊಡುತ್ತೆ.
ಹ್ಮ್ ಒಂದು ಫ್ರೇಮ್ ವರ್ಕ್.
ಹೌದು, ಕಷ್ಟಗಳನ್ನ ಆಧ್ಯಾತ್ಮಿಕ ಬೆಳವಣಿಗೆಗೆ ಬಳಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಸಂಕಟ, ತಾಳ್ಮೆ, ಪಾತ್ರದ ದೃಢೀಕರಣ ಅಂದ್ರೆ ಅನುಭವ. ಕೊನೆಗೆ ದೇವರ ಪ್ರೀತಿಯಲ್ಲಿ ಬೇರೂರಿದ ಅಚಲವಾದ ಭರವಸೆ. ಇದೊಂದು ಕ್ರಿಯಾತ್ಮಕ ಪ್ರಕ್ರಿಯೆ.
ಹೌದು, ಇದು ನಿಜಕ್ಕೂ ಚಿಂತನೆ ಹಚ್ಚುವ ವಿಷಯ. ಕೇವಲ ಸಹಿಸಿಕೊಳ್ಳುವುದಲ್ಲ, ಬದಲಾಗಿ ಅದರಿಂದ ಬೆಳೆಯುವುದು.
ಖಚಿತವಾಗಿ. ಮೂಲ ಪಠ್ಯ ಮತ್ತು ವ್ಯಾಖ್ಯಾನ ಎರಡೂ ಸ್ಪಷ್ಟಪಡಿಸೋದೇನಂದ್ರೆ, ನಿಜವಾದ ಕ್ರೈಸ್ತೀಯ ಶಾಂತಿ ಮತ್ತು ಭರವಸೆ ಅವು ಹೊರಗಿನ ಪರಿಸ್ಥಿತಿ ಸರಿಯಿದ್ರೆ ಮಾತ್ರ ಇರೋದಲ್ಲ.
ಹೌದು.
ಅವು ಆಂತರಿಕ ನಂಬಿಕೆಯಿಂದ, ದೇವರ ಜೊತೆಗಿನ ಸಂಬಂಧದಿಂದ ಮತ್ತು ಆತನ ಪ್ರೀತಿಯ ಅನುಭವದಿಂದ ಬರುತ್ತವೆ. ಆ ದೃಷ್ಟಿಯಲ್ಲಿ ನೋಡಿದರೆ ಸಂಕಟಗಳು ಕೂಡ ಈ ಪ್ರಕ್ರಿಯೆಯಲ್ಲಿ ಒಂದು ಅನಿರೀಕ್ಷಿತ ವೇಗವರ್ಧಕ ಆಗಬಹುದು.
ಗ್ರೇಟ್. ಅಂತಿಮವಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಒಂದು ವಿಷಯ ಬಿಡೋಣವಾ?
ಖಂಡಿತ.
ಈ ಪಠ್ಯ ಮತ್ತು ವ್ಯಾಖ್ಯಾನದ ಬೆಳಕಿನಲ್ಲಿ ನಮ್ಮ ಜೀವನದಲ್ಲಿ ಬರುವ ಸವಾಲುಗಳು, ಕಷ್ಟಗಳು ಇವೆಯಲ್ಲ, ಅವನ್ನು ಕೇವಲ ತೊಂದರೆಗಳು, ಅಡ್ಡಿಗಳು ಅಂತ ನೋಡುವ ಬದಲು ಅವು ನಮ್ಮ ತಾಳ್ಮೆ, ನಮ್ಮ ಆಧ್ಯಾತ್ಮಿಕ ಪ್ರಬುದ್ಧತೆ ಮತ್ತು ಮುಖ್ಯವಾಗಿ ದೇವರ ಮೇಲಿನ ನಮ್ಮ ಭರವಸೆಯನ್ನ ಇನ್ನಷ್ಟು ಆಳವಾಗಿಸಲು ದೇವರು ಬಳಸಬಹುದಾದ ಅವಕಾಶಗಳು ಅಂತ ನಾವು ನೋಡಬಹುದೇ? ಇದರ ಬಗ್ಗೆ ಯೋಚಿಸಿ. ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಸಿಗೋಣ.